Hi friends, good morning, welcome back Muddu Krishna vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಅಂದರೆ 9 ಓ ಕ್ಲಾಕ್ ಆಗೇ ಆಗೋಗ್ಬಿಡುತ್ತೆ. ಎದ್ದ ತಕ್ಷಣ ಆರಾಮಾಗಿ ಕೂತ್ಕೊಂಡಿದ್ದೀನಿ ಚಾರ್ವಿ ಎತ್ಕೊಂಡು. ಅವಳು ಆಚೆ ಹೋದರೆ ಮನೆಗೆ ಬರೋಕ್ಕೆ ಇಷ್ಟಪಡಲ್ಲ. ಸೊ ಹಂಗಾಗಿ ಅವಳನ್ನ ಎತ್ಕೊಂಡು ಕೂತಿದ್ದೀನಿ. ಅವರಪ್ಪನ ಹತ್ರ ಬೈಸ್ಕೊತಾ ಇದ್ಲು, ಹಂಗಾಗಿ ಮೇಲೆ ಎತ್ಕೊಂಡು ಕೂರಿಸ್ಕೊಂಡಿದ್ದೀನಿ. ಇನ್ನೂ ಕಾಫಿ ಕೂಡ ಆಗಿಲ್ಲ. ಇವತ್ತು ಸ್ಪೆಷಲ್ ಏನಂದರೆ anniversary ಇದೆ. ಏನೂ ಪ್ಲ್ಯಾನ್ ಇಲ್ಲ. ಅಪ್ಪು ನಿನ್ನೆ ಔಟ್ಸೈಡ್ ಹೋಗಿದ್ರಿಂದ ನಾನು ಅವ್ರ ಅಕ್ಕ ಮನೆಗೆ ಹೋಗಿದ್ದೆ. ಯಾವುದೇ ಥರ ಪ್ಲ್ಯಾನ್ ಮಾಡ್ಕೊಳಕ್ಕೆ ಆಗೇ ಇಲ್ಲ. ರಾತ್ರಿ ಬಂದಿದ್ದು 10 ಗಂಟೆ ಆಗೋಗಿತ್ತು. ಎಲ್ಲೋಗೋದು, ಏನು ಮಾಡೋದು, ಏನೂ ಪ್ಲ್ಯಾನ್ ಇಲ್ಲ. ಸೊ ಮನೆಯೆಲ್ಲ ಬಿಟ್ಟಿದ್ದು ಬಿಟ್ಟಂಗೆ ಇದೆ. ಮನೆ ಕೂಡ ಕ್ಲೀನ್ ಮಾಡ್ಕೊಳ್ಬೇಕು, ಪಾತ್ರೆ ಕೂಡ ಲಾಟ್ ಲಾಟ್ ಇದೆ, ಪಾತ್ರೆ ಕೂಡ ತೊಳ್ಕೊಬೇಕು. ಸೊ ಇದ್ರ ಮಧ್ಯೆ ಏನೂ ಪ್ಲ್ಯಾನ್ ಇಲ್ಲ. ಹಾಗಾಗಿ ಒಬ್ರಿಗೊಬ್ರು ವಿಶ್ ಮಾಡಿಕೊಂಡು ಫೋನಲ್ಲಿ ಸ್ಟೇಟಸ್ ಗೀಟಸ್ ಹಾಕ್ಕೊಂಡು ಸುಮ್ಮನೆ ಕೂತಿದ್ದೀವಿ. ಪ್ರತಿ ಇಯರ್ಸು ಹಿಂದಿನ ದಿನವೇ ಬಟ್ಟೆ ಗಿಟ್ಟೆ ತರ್ತಿದ್ದೆ. ಸೊ ಎಲ್ಲಿಗೆ ಹೋಗೋದು, ಏನು ಮಾಡೋದು, ಫಾಲರ್ಗೆಲ್ಲ ಹೋಗಿ ಬರ್ತಿದ್ದೆ, ಫಾಲರ್ ಕೆಲಸ ಎಲ್ಲ ಮುಗಿಸ್ಕೊತಿದ್ದೆ. ಎಲ್ಲಿಗೆ ಹೋಗೋದು, ಏನು ಮಾಡೋದು ಅಂತ ಎಲ್ಲ ಪ್ಲ್ಯಾನ್ ಇರ್ತಿತ್ತು. ಬಟ್ ಸ್ಟಿಲ್ ಟೈಮು ಯಾವುದೇ ಥರ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಹಾಗಾಗಿ ಕೆಲಸನೇ ಬೇಜಾನಿದೆ, ಮನೆ ಕೆಲಸನೇ. ಅಕ್ಕ ನಿನ್ನೆ ಚಿತ್ರಾನ್ನದ ಗೊಜ್ಜು ಕೊಟ್ಟು ಕಳಿಸಿದ್ದು. ಇವಾಗ ಗೊಜ್ಜಿಗೆ ರೈಸ್ ಮಾಡಿ ಲೆಮನ್ ತರಿಸಿ, ಲೆಮನ್ ಹಾಕಿಲ್ಲ ಅಕ್ಕ ಚಿತ್ರಾನ್ನ ಗೊಜ್ಜು. ಲೆಮನ್ ರೈಸ್ ಕಹಿ ಬಂದ್ಬಿಡುತ್ತೆ ಅಂತ ಲೆಮನ್ ಹಾಕಲ್ಲ ಸ್ಟಾರ್ಟಿಂಗೆ. ಆಮೇಲೆ ನಾವು ಕಲ್ಸ್ಕೋಬೇಕಾದ್ರೆ ಲೆಮನ್ ಹಾಕೊಂಡು ಕಲ್ಸ್ಕೊಳ್ಳೋದು. ಸರಿ, ಗೊಜ್ಜು ಕಲ್ಸ್ಕೊಂಡ್ಬಿಟ್ಟು ರೈಸ್ ಮಾಡ್ಕೊತೀನಿ. ಆಮೇಲೆ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಮುಗಿಸಿ ಆಮೇಲೆ ಯೋಚನೆ ಮಾಡ್ತೀನಿ ಎಲ್ಲಿಗೆ ಹೋಗೋದು ಅಂತ. ನಾನು ಫುಡ್ ಏನಾದರೂ ತಿನ್ಕೊಂಡು ಬರೋಣ ಹೋಟೆಲ್ಗೆ ಹೋಗಿ ಅಂತ ಅಂದ್ಕೊಂಡಿದ್ದೀನಿ. ಫುಡ್ಡು ಕೂಡ ನನಗೆ ಇಂಟ್ರೆಸ್ಟ್ ಇಲ್ಲ, ಚೂಸಿ ಆಗಿಬಿಟ್ಟಿದ್ದೀನಿ. ಬೇಕು ಬೇಕು, ಬೇಡ ಬೇಡ ಆ ಥರ. ಹಾಗಾಗಿ ನೋಡೋಣ ಏನೇನು ಆಗತ್ತೆ ಅಂತ ಗೊತ್ತಿಲ್ಲ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅಮ್ಮೋ ಏಮೋ, ಇಳಿ ಕೆಳಗೆ ಸಾಕು, ಅಪ್ಪ ಹೋದ್ನಲ್ಲ. ತುಂಬ ತರಲೆ ಆಗ್ಬಿಟ್ಟಿದ್ದಾಳೆ ನಮ್ಮ ಚಾರ್ವಿ. ಅಪ್ಪ, ಎಷ್ಟು ತರಲೆ ಅಂದರೆ ತೀಟೆ ಅಂದರೆ ತೀಟೆ. ಅವಳಿಗೆ ಯಾರು ಮುಟ್ಟಂಗಿಲ್ಲ, ಕೈ ಕೈನೇ ಕಚ್ಚೋದು, ಬೈಯೋಂಗಿಲ್ಲ, ಕೋಪ ಮಾಡ್ಕೊಳ್ಳೋದು, ತುಂಬ ತೀಟೆ ಮಾಡ್ತಾಳೆ. ಸೊ ಇವಾಗ ನೋಡಿ, ಸೋಫಾ ಮೇಲೆ ಹತ್ತೋದು ಕಲ್ತ್ಬಿಟ್ಟು ನೆಲದಲ್ಲಿ ಅವಳು ಕೂರೋದೇ ಇಲ್ಲ, ಇಂಟ್ರೆಸ್ಟೇ ಇರಲ್ಲ ನೆಲದಲ್ಲಿ ಕೂರ್ಲಿಕ್ಕೆ. ಬಾಯಿ ಬಿಟ್ಟರೆ ಸೋಫಾ ಮೇಲೆ ಬರ್ತಾಳೆ.
ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ನೋಡೋಣ. ಹಾಗೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ, ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಇವಾಗ ನಿಜವಾಗ್ಲೂ ಇವತ್ತು ಮೂಡೇ ಹಾಳಾಗ್ಬಿಡುತ್ತೆ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಬೆಳಗ್ಗೆನೇ ಪಾತ್ರೆ ತೊಳ್ಕೊಂಡು ಕೂತ್ಕೋಬೇಕು, ದೇವ್ರ ಸಾಮಾನೇನು ತೊಳೆದಿಲ್ಲ ಮನೇಲಿ ಪೂಜೆ ಮಾಡಲಿಕ್ಕೆ. ಇವಾಗೆಲ್ಲ ಕೆಲಸ ಮುಗಿಸೋವಷ್ಟೊತ್ತಿಗೆ ಅಯ್ಯೋ ಯಾವ ಆ್ಯನಿವರ್ಸರಿ ಈ ಟೈಮ್ನಲ್ಲಿ ಬೇರೆ ಇದೆಲ್ಲ ಒಂಥರ ಬೇಜಾರೇ ಅಲ್ವಾ, ಒಂಥರ ಮೂಡಿಯಾಗಿ ಹೋಗ್ತೀನಿ. ಸೊ ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ, ಹಾಗೆ ಆಗೋದು ಪಕ್ಕ ನನ್ನ ಪ್ರಕಾರ. ಮನೆ ಫುಲ್ಲು ಮೆಸಿ ಮೆಸಿಯಾಗಿದೆ. ನೆನ್ನೆ ಒಂದು ದಿವಸ ಮನೇಲಿ ಇಲ್ಲದೆ ಇರೋದಕ್ಕೆ ಈ ರೀತಿಯಾಗಿದೆ. ಇವಾಗ ಪಟ ಪಟ್ ಅಂತ ಮನೆ ಕ್ಲೀನ್ ಮಾಡ್ಕೊಂಬರೋಣ ಅಂತ ಅಡುಗೆ ಮನೆಗೆ ಹೋಗ್ತೀನಿ, ಬಟ್ ಮಾಡಲ್ಲ ನಾನು ಆ ಕೆಲಸ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಅಂತೂ ರೆಡಿ ಆಗಿಬಿಟ್ಟು ಚಿಕ್ಕಮ್ಮನ ಮನೆಗೆ ಹೋಗಿ ಚಿಕ್ಕಮ್ಮನ ಮನೆ ಹತ್ರನೇ ಸ್ವಲ್ಪ ಬಟ್ಟೆ ಕೂಡ ಶಾಪಿಂಗ್ ಮಾಡಿಕೊಂಡು ಚಿಕ್ಕಮ್ಮರನ್ನ ಕೂಡ ರೆಡಿ ಮಾಡಿ ಭೂವರ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ರೆಡಿ ಆದವು. ರೆಡಿಯಾಗಿ ನಾವು ಹೊರಟಾಗಲೇ ಆಗಲೇ 1:45 ಆಗೋಗ್ಬಿಟ್ಟಿತ್ತು. ಮಧ್ಯಾಹ್ನದ ಮಳೆ, ನಾವು ರಾಮನಗರ ಬರೋಷ್ಟೊತ್ತಿಗೆ ಫುಲ್ಲು ಮಳೆ ಸ್ಟಾರ್ಟ್ ಆಗೋಯಿತು. ಯಾವ ಥರ ಅಂದರೆ ರೋಡ್ ಕಾಣಲ್ಲ, ಅಷ್ಟು ಮಳೆ ಸ್ಟಾರ್ಟ್ ಆಗೋಯಿತು. ಆಮೇಲೆ ಅದೇ ಯೋಚನೆ ಮಾಡೋದು, ಬೆಳಗ್ಗೆ ಬೇಗ ನಿನ್ನೆನೇ ಪ್ಲ್ಯಾನ್ ಮಾಡಿ ಬೆಳಗ್ಗೆ ಬೇಗ ಬಿಟ್ಟಿದ್ದಿದ್ರೆ ಮೈಸೂರೆಲ್ಲ ರೌಂಡ್ ಹೊಡ್ಕೊಂಬರ್ಬೋದಿತ್ತು. ಚಾಮುಂಡಿ ಬೆಟ್ಟ, ಪ್ಯಾಲೇಸು, ಝೂ ಮತ್ತು ನಂಜನಗೂಡು ಎಲ್ಲ ಕಡೆ ರೌಂಡ್ ಮಾಡಿಕೊಂಡು ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಬರ್ಬೋದಿತ್ತು ಅಂತ ಅಂದ್ಕೊಂಡು. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಹೊರಟಿದ್ದು ಕೂಡ ಲೇಟೇ ಆಗೋಯಿತು. ಹಿಂದಿನ ದಿನ ಪ್ಲ್ಯಾನ್ ಇದ್ದರೆ ಸೊ ಅಟ್ ಅ ಟೈಮ್ಗೆ ಅದು ಕರೆಕ್ಟಾಗಿ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ. ಪ್ಲ್ಯಾನ್ ಮಾಡದೇ ಇದ್ದರೆ ಏನು ಕೂಡ ಮಾಡೋಕ್ಕಾಗಲ್ಲ. ಆಮೇಲೆ ಸೊ ಈ ಕಡೆ ಮಂಡ್ಯ, ಮೈಸೂರು ಈ ಕಡೆ ಎಲ್ಲ ಬರ್ತಾಯಿದ್ರೆ ನೋಡ್ತಾಯಿದ್ರೇ ಒಂಥರ ಚೆಂದ, ಎಲ್ಲ ಕಡೆ ಗ್ರೀನರಿಯಾಗಿರುತ್ತೆ. ಅಲ್ಲಲ್ಲೇ ಬೆಲ್ಲದ ಗಾಣಗಳು ಕೂಡ ಇತ್ತು, ಅದು ಕೂಡ ನೋಡಿಕೊಂಡು ನಮ್ಮ ಚಿಕ್ಕಮ್ಮಂಗೆ ತೋರಿಸ್ಕೊಂಡು ಬೆಲ್ಲ ಮಾಡೋದಿಲ್ಲೇನೆ ಅಂತ ಹೇಳ್ಬಿಟ್ಟು. ನಮಗೇನಿದೆಲ್ಲ ನೆನಪಿಲ್ಲ, ಅಂದರೆ ಗೊತ್ತಿಲ್ಲ, ನಮ್ಮ ಕಡೆ ಎಲ್ಲ ಬೆಲ್ಲ ಎಲ್ಲ ಮಾಡಲ್ಲಲ್ಲ. ಹಂಗಾಗಿ ಚಿಕ್ಕಮ್ಮಂಗೆ ತೋರಿಸ್ಕೊಂಡು ನೋಡಿ ಇಲ್ಲೆಲ್ಲ ಎಷ್ಟು ಗ್ರೀನರಿ ಆಗಿದೆ, ಇಲ್ಲೆಲ್ಲ ಬೆಲ್ಲ ಮಾಡೋದು ಗಾಣನೋ ಏನೋ ಹೇಳ್ತಾರೆ ಅದಕ್ಕೆ. ಸೊ ಎಲ್ಲ ಕಡೆ ಇದೆ, ಅಲ್ಲಲ್ಲೇ ಬೆಲ್ಲ ರೆಡಿ ಮಾಡ್ತಾರೆ, ಎಲ್ಲ ಕಡೆ ಕಬ್ಬು ಬೆಳೆದಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ ಅಂದ್ಬಿಟ್ಟು ಚಿಕ್ಕಮ್ಮಂಗೆ ಮತ್ತು ನನ್ನ ತಂಗಿ ಬಂದಿದ್ಲು, ದೊಡ್ಡ ತಂಗಿ, ಅಂದರೆ ಸಿಂಧು ಅಲ್ಲ ವೈಷ್ಣವಿ. ಅನು ಬರೋಂಗಿರಲಿಲ್ಲ, ಹಾಗಾಗಿ ಅವಳು ಬರಲಿಲ್ಲ. ಉದ್ದಕ್ಕೂ ತೋರಿಸ್ಕೊಂಡು ಮಾತಾಡಿಕೊಂಡು ಸ್ನ್ಯಾಕ್ಸ್ ತೊಗೊಂಡಿದ್ದು ಮದ್ದೂರು ವಡೆ, ಅದನ್ನು ತಿಂದ್ಕೊಂಡು ಮಾತಾಡಿಕೊಂಡು ಹೋಗ್ತಾಯಿದ್ದೀವಿ. ಅಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ 5 ಗಂಟೆ ಆಗೋಗ್ಬಿಡುತ್ತೆ ಅಂತ ಹೇಳಿದ್ರು. ನಾವಿವಾಗ ಪಾಂಡವಪುರ ರೀಚ್ ಆಗೋಷ್ಟೊತ್ತಿಗೆ 4:45 ಆಗಿತ್ತು. 5, 5:15 ಅಷ್ಟೊತ್ತಿಗೆ ನಾವು ಭೂವರ ಸ್ವಾಮಿ ಟೆಂಪಲ್ಗೆ ರೀಚ್ ಆದವು.
ದರ್ಶನ ಕ್ಲೋಸ್ ಆಗಿಬಿಡುತ್ತೆ, 6 ಗಂಟೆಗೆಲ್ಲ ದರ್ಶನ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಪಾರ್ಕಿಂಗ್ ಹಾಕೋ ಕಡೆ ನಮಗೆ ಅದೊಂದು ಕಡೆ ಟೆನ್ಷನ್ನು, 6 ಗಂಟೆಗೆ ದೇವಸ್ಥಾನ ಎಲ್ಲಿ ಕ್ಲೋಸ್ ಆಗಿಬಿಡುತ್ತೋ, ಎಲ್ಲಿ ಸಿಗಲ್ವೋ, ದರ್ಶನ ಮಾಡೋಕ್ಕಾಗುತ್ತೋ ಆಗಲ್ವೋ ಅಂದ್ಬಿಟ್ಟು. ಆದ್ರೂ ಸಂಜೆ ಟ್ರಾವೆಲಿಂಗ್ ಮಾಡಿದ್ಕೂ ಒಂಥರ ಖುಷಿ ಆಯಿತು. ಎಲ್ಲ ಕಡೆ ತಣ್ಣಗಿನ ವಾತಾವರಣ, ಮತ್ತು ಈ ಕಡೆ ಎಲ್ಲ ಮನೆಗಳನ್ನ ಚಂದ ಚಂದವಾಗಿ ಮನೆಗಳನ್ನ ಕಟ್ಸಿದ್ರು. ಅದೇ ಮಾತಾಡ್ಕೊಂಡು ಬರ್ತಾಯಿದ್ದೆ, ನಮ್ಮ ಕರ್ನಾಟಕ ತುಂಬಾ ಇಂಪ್ರೂವ್ ಆಗೋಯ್ತು ಅಂತ. ದಾರಿ ಉದ್ದಕ್ಕೂ ಹೂವುಗಳನ್ನ ಮಾರ್ತಾರೆ ದೇವಸ್ಥಾನಕ್ಕೆ ಹೋಗೋ ಕಡೆ. ಅದನ್ನು ಕೂಡ ನೋಡಿ ಅವರವರೇ ತೋಟಗಳು ಮಾಡ್ಕೊಂಡಿದ್ದಾರೆ, ಹೂವಿನ ತೋಟ ಅವರವರೇ ಕಿತ್ತು ಕಟ್ಟಿ ಮಾರ್ತಾರೆ ಅಂತ ಹೇಳಿ ಅದನ್ನು ಕೂಡ ಮಾತಾಡಿಕೊಂಡು ಹೋದ್ವಿ. ಫ್ರೆಂಡ್ಸ್ ಹೋದಾಗೆ ಆಗಲೇ 5:15 ಆಗೋಗ್ಬಿಟ್ಟಿತ್ತು. ಮತ್ತು ಅಲ್ಲಿ ಪೂಜೆ ಸಾಮಾನು ಎಲ್ಲನೂ ತಗೊಂಡು ಕಾರ್ ಪಾರ್ಕಿಂಗ್ ಹಾಕಿ ಪೂಜೆ ಸಾಮಾನು ತೊಗೊಂಡು ಹೋಗೋಷ್ಟೊತ್ತಿಗೆ 5:30 ಆಗೋಯ್ತು. ಅರ್ಜೆಂಟ್ ಅರ್ಜೆಂಟು. ಆಮೇಲೆ ನಾವು ಫಸ್ಟ್ ಟೈಮು ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಭೂವರ ಸ್ವಾಮಿ. ಅದೊಂದು ಆಸೆ ಇತ್ತು, ಹೋಗ್ಬೇಕು ಹೋಗಬೇಕು ಅಂತ. ಎಲ್ಲರೂ ಹೇಳೋರು ತುಂಬ ಚೆನ್ನಾಗಿದೆ ದೇವಸ್ಥಾನ, ಮನೆ ಕಟ್ಟಬೇಕಾದ್ರೆಲ್ಲ ಹೋದರೆ ಒಳ್ಳೆಯದಾಗುತ್ತೆ, ಮನೆ ಬೇಗ ಕಟ್ಬೋದು, ಮತ್ತು ಸೈಟ್ ವ್ಯವಹಾರಗಳು ಏನಾದರೂ ಮಾಡ್ತಾಯಿದ್ರೆ ಜಮೀನು ವ್ಯವಹಾರ ಎಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳೋರು. ಸರಿ ಹೋಗ್ಬೇಕಂತ ಒಂದು ಆಸೆ ಇತ್ತು. ಇವತ್ತು ಆಸೆ ಎಲ್ಲ ನನಸಾಯಿತು, ದರ್ಶನನೂ ಚೆನ್ನಾಗಾಯಿತು. ಮತ್ತು ನಮಗೆ ಅಲ್ಲಿ ಗೊತ್ತಿಲ್ಲಲ್ಲ, ಹಂಗಾಗಿ ಹೇಳಿದ್ರು ಅಲ್ಲಿ ಇಲ್ಲಿ ನೀವೇನಾದರೂ ಮನೆ ಕಟ್ಟೋರು ಏನಾದರೂ ಇತ್ತಂದರೆ ಇಲ್ಲೇ ಇಟ್ಟಿಗೆ ಸಿಗುತ್ತೆ, 2 ಇಟ್ಟಿಗೆ ತೊಗೊಂಡೋಗಿ ಪೂಜೆ ಮಾಡಿಸಿ ಪಾಯಕ್ಕೆ ಹಾಕಿ ಮನೆ ಕಟ್ಟಿ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಸರಿ ನಮ್ಮದು ಮನೆಯೂ ಆಗೋಗ್ಬಿಟ್ಟಿತ್ತಲ್ವ, ಇನ್ನು ಬೇಡ ಅಂದ್ಬಿಟ್ಟು ಇಟ್ಟಿಗೆ ಎಲ್ಲ ಏನು ತಗೊಳ್ಳಿಲ್ಲ. ಅದಾದಮೇಲೆ ಒಳಗಡೆ ಹೋಗ್ತಾ ಒಬ್ಬರನ್ನ ವಿಚಾರಿಸಿದ್ವು, ಯಾವ ಥರ ದರ್ಶನ ಮಾಡಬೇಕು ಏನು ಅಂದ್ಬಿಟ್ಟು. ಅಲ್ಲಿ ರೆಗ್ಯುಲರಾಗಿ ಬರೋರನ್ನ ಅವ್ರು ಹೇಳಿದ್ರು, ಅಲ್ಲಿ ಮಣ್ಣು ನೀವು ಪೂಜೆ ಮಾಡಿಸೋದಾಯ್ತಂದರೆ ಅಲ್ಲಿ ದೇವಸ್ಥಾನ ಹಿಂಭಾಗದಲ್ಲಿ ಒಂದು ಮಣ್ಣು ಸಿಗುತ್ತೆ, 3 ಅಡಿ ಮಣ್ಣು ಎತ್ಕೊಂಡು, ನಾನು ಕೂಡ ಮೂರಿಡಿ ಮಣ್ಣು ಎತ್ಕೊಂಡೆ. 3 ಇಡಿ ಮಣ್ಣು ಎತ್ಕೊಂಡು 3 5 ನಮ್ಮ ಅನುಕೂಲ ಎತ್ಕೊಂಡು ದೇವಸ್ಥಾನ 12 ರೌಂಡ್ ಹಾಕಿ ಅದಾದ ನಂತರ ಪೂಜೆ ಕೊಡಬೇಕು. ಟಿಕೆಟ್ ತೊಗೊಂಡ್ಬಿಟ್ಟು ಮಣ್ಣು ಪೂಜೆ ಕೊಟ್ಟು ಅದಾದ ನಂತರ ಪೂಜೆ ಮಾಡಿಕೊಡ್ತಾರೆ. ಅದಾದ ನಂತರ ಭೂವರ ಸ್ವಾಮಿ ದರ್ಶನ ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ 11 ರೌಂಡ್ 12 ರೌಂಡ್ ಹಾಕೋ ಅಷ್ಟೊತ್ತಿಗೆ 6 ಗಂಟೆ ಆಗೋಯ್ತು. ಇನ್ನೆಲ್ಲಿ ಪೂಜೆ ಸಿಗಲ್ಲ, ದರ್ಶನ ಆಗಲ್ಲ ಅಂತ ಒಂದು ಕಡೆ ಟೆನ್ಷನ್ನು. ಇವಾಗ ಬೇರೆ ದೇವಸ್ಥಾನ ಕಟ್ಟಡ ಆಗ್ತಿರೋದ್ರಿಂದ ತುಂಬ ದೊಡ್ಡದಾಗಿ ರೌಂಡ್ ಹಾಕಬೇಕಾಗುತ್ತೆ, ಅಗಲ ಅನಿಸುತ್ತೆ. ಸರಿ ಅಂದ್ಬಿಟ್ಟು ಪಟ ಪಟ 3 ಜನ 4 ಜನನೂ ರೌಂಡ್ ಹಾಕಿ ಬೇಗ ಮಣ್ಣು ಕೊಟ್ಟು ಪೂಜೆ ಕೂಡ ಮಾಡಿಸ್ಕೊಂಡ್ವಿ. ಏನಂದರೆ ಸಿಕ್ಕಾಪಟ್ಟೆ ಜನ ಇದ್ದರು, ಯಾಕಂದರೆ ಮೈಸೂರು ಆ ಕಡೆ ಎಲ್ಲ ಈ ಟ್ರಿಪ್ಪಿಗೆ ಬಂದಿರೋರೆಲ್ಲ.
ಸೊ ಎಲ್ಲರೂ ಬಂದಿರ್ತಾರೆ. ಅವತ್ತು ಸಂಡೇ ಬೇರೆ ಆಗಿತ್ತಲ್ವ, ಹಾಗಾಗಿ ಜನ ಕೂಡ ಜಾಸ್ತಿ ಇದ್ದರು. ಹೊಟ್ಟೆ ಬೇರೆ ಹಶು ಒಂದು ಕಡೆ, ಬೆಳಗ್ಗೆ ಟಿಫನ್ ಮಾಡಿರೋದು, ಚಿಕ್ಕಮ್ಮನ ಮನೇಲಿ ದೋಸೆ ತಿಂದಿರೋದು, ಮಧ್ಯಾಹ್ನ ಊಟ ಏನೂ ಇಲ್ಲ, ಹಾಗಾಗಿ ಹೊಟ್ಟೆ ಬೇರೆ ಹಶುವಾಗ್ತಿದೆ ಒಂದು ಕಡೆ. ದರ್ಶನ ಕೂಡ ಚೆನ್ನಾಗಾಯಿತು. ಅದಾದಮೇಲೆ ಅಲ್ಲೇ ಅನ್ನಪ್ರಸಾದ ಸಿಗುತ್ತೆ ಅಂತ ಹೇಳಿ ಬೋರ್ಡ್ ಹಾಕಿದ್ರು. ಅಲ್ಲಿ ಹೋಗ್ಬಿಟ್ಟು ಅನ್ನಪ್ರಸಾದ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ ಮನೆಗೆ. ತಂಗಿ ಇರ್ತಾಳಲ್ವ, ಚಿಕ್ಕ ತಂಗಿ ಅಂದ್ಬಿಟ್ಟು ಕಡಲೆಪುರಿ ಮತ್ತು ಅವಳಿಗೆ ಏನು ಬೇಕು ಬಾದುಷಾ ಅದು ಕೂಡ ತಗೊಂಡು, ಸರಿ ಇನ್ನು ಮನೆಗೆ ಹೋದ ತಕ್ಷಣ ನೋಡ್ತಾ ಇರ್ತಾಳೆ ಏನು ತಂದಿರ್ತಾರೆ ಅಂದ್ಬಿಟ್ಟು. ಅಲ್ಲಿಂದ ನಾವು ಹೊರಟಿದ್ದು. ಅಲ್ಲಿ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಸರಿ ಶ್ರೀರಂಗಪಟ್ಟಣಕ್ಕೆ ಹೋಗೋಣ ಬೇಗ, ಅಲ್ಲೂ ಕೂಡ ದರ್ಶನ ಸಿಗುತ್ತೆ, 8:30ಗೆ ದೇವಸ್ಥಾನ ಕ್ಲೋಸ್ ಅಂತ ಹೇಳಿ ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ಶ್ರೀರಂಗಪಟ್ಟಣಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಎಷ್ಟು ಬೇಗ ಬಂದಿದ್ದಾನೆ ಅಂದರೆ ಅಪ್ಪು, ಅಲ್ಲಿಂದ ಅಲ್ಲಿಗೆ 1.5 ಅವರ್ಗೆಲ್ಲ ಬಂದ್ವಿ. ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು, ಹೆವಿ ಗಾಡಿಗಳು, ರಿಟರ್ನ್ ಹೋಗೋ ಗಾಡಿಗಳೆಲ್ಲ ಇದ್ವು. ಬೇಗ ಬೇಗ ಬಂದು ಶ್ರೀರಂಗಪಟ್ಟಣದಲ್ಲೂ ನಿಜವಾಗ್ಲೂ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಒಳ್ಳೆ ದರ್ಶನ ಆಯ್ತು ಅಂತಲೇ ಹೇಳ್ಬೋದು. ಅಲ್ಲಿ ಎಲ್ಲೂ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಯಾಕಂದರೆ ಬಂದಿದ್ದೆ ಲೇಟು, ಅರ್ಜೆಂಟ್ ಅರ್ಜೆಂಟು. ಇಲ್ಲೂ ಅಷ್ಟೇ ದೇವಸ್ಥಾನ ಕ್ಲೋಸ್ ಆಗುತ್ತೆ ಅಂತ ಒಂದೇ ಓಡಿ ಓಡಿ ಹೋಗಿ ದರ್ಶನ ಮಾಡ್ಕೊಂಡ್ವಿ. ಬಟ್ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ಅದಾದಮೇಲೆ ಸರಿ ಅಲ್ಲಿ ಬಿಟ್ಟಿದ್ದೆ 8:30. ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು. ಹೆಣ್ಮಕ್ಳಂದರೆ ಗೊತ್ತಿರುತ್ತಲ್ವ, ಅದು ಇದು ತೊಗೊಳೋದು ಎಲ್ಲ ತಗೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಒಂದೆರಡು ಫೋಟೋಗಳನ್ನೂ ಕೂಡ ತಕ್ಕೊಂಡು ಅಲ್ಲಿಂದ ಹೊರಟಾಗಲೇ 8:30, ಮನೆ ರೀಚ್ ಆದಾಗ 11:30 ಆಗೋಗಿತ್ತು. ಇವತ್ತಿನ ವ್ಲಾಗು, ವೆಡ್ಡಿಂಗ್ anniversary ವ್ಲಾಗು ಹೀಗಿತ್ತು. ದರ್ಶನ ಹೇಗಾಯ್ತಂತನೂ ಗೊತ್ತಾಗಲಿಲ್ಲ, ಹೋಗ್ತೀವಿ ಅಂತ ಪ್ಲ್ಯಾನ್ ಕೂಡ ಇರಲಿಲ್ಲ. ಒಂಥರ ಎಲ್ಲ ಅನ್ಎಕ್ಸ್ಪೆಕ್ಟೆಡಾಗಿ ಪ್ಲ್ಯಾನ್ ಮಾಡಿ ದೇವಸ್ಥಾನಕ್ಕೆ ಹೋದಂಗಾಯಿತು. ಬಟ್ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು, ಎರಡೂ ಕಡೆ ದರ್ಶನ ಚೆನ್ನಾಗಾಯಿತು. ಮಿಸ್ ಮಾಡ್ಕೊಂಡಿದ್ದೇನೆಂದರೆ ನಾವು ಬೆಳಗ್ಗೆನೇ ಈ ಥರ ಪ್ಲ್ಯಾನ್ ಮಾಡಿ ಹೋಗಿದ್ದಿದ್ರೆ ಮೈಸೂರೆಲ್ಲ ರೌಂಡ್ ಹಾಕ್ಕೊಂಡು ಬರ್ಬೋದಿತ್ತಲ್ವ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಯಾವುದನ್ನು ಕೂಡ ಅಂದ್ಕೊಂಡಂಗೆ ಆಗಲ್ವಂತೆ. ಅಪ್ಪು ಹಿಂದಿನ ದಿನ ಇದ್ದಿದ್ದಿದ್ರೆ ಹಿಂದಿನ ದಿನವೇ ಶಾಪಿಂಗ್ ಕೆಲಸ, ಪಾರ್ಲರ್ ಕೆಲಸ ಮತ್ತು ಎಲ್ಲನೂ ಮುಗ್ದಿರೋದು, ಒಂದು ಪ್ಲ್ಯಾನ್ ಅಂತ ಕೂಡ ಮಾಡ್ಕೋಬೋದಾಗಿತ್ತು. ಬಟ್ ಹಿಂದಿನ ದಿನ ಅಪ್ಪು ಕೆಲಸ ಇಟ್ಕೊಂಡು ಆಚೆ ಹೋಗಿದ್ರಿಂದ ಯಾವ ಕೆಲಸ ಕೂಡ ಮಾಡ್ಕೊಳಕ್ಕೆ ಅಂದರೆ ಪ್ಲ್ಯಾನ್ ಆಗಲಿಲ್ಲ ಕರೆಕ್ಟಾಗಿ. ಹಾಗಾಗಿ ಒಂದೆರಡು ದೇವಸ್ಥಾನ, ಇನ್ನೂ ನನಗೆ ಆಸೆ ಇದ್ದಿದ್ದು ಇನ್ನೊಂದೆರಡು ದೇವಸ್ಥಾನ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸರಿ ಬೇಗನೆ ರಿಟರ್ನ್ ಆದ್ವು ಬೆಂಗಳೂರಿಗೆ. ಅಷ್ಟು ಬೇಗ ಬೆಂಗಳೂರಿಗೆ ರಿಟರ್ನ್ ಆಗ್ತೀವಿ ಅಂತಲೂ ಕೂಡ ಅಂದ್ಕೊಂಡಿರಲಿಲ್ಲ. ಬೆಂಗಳೂರು ಬರೋಷ್ಟೊತ್ತಿಗೆ 11:30 ಆಗಿತ್ತು. ಅಷ್ಟೊತ್ತಿಗಾಗಲೇ ಅಮ್ಮು ಮಲಗಿದ್ಲು, ಚಿಕ್ಕ ತಂಗಿ ಮಲಗಿದ್ಲು, ಚಿಕ್ಕಪ್ಪ ಕಾಯ್ತಾಯಿದ್ರು. ಊಟಕ್ಕೆ ಅಂದ್ಬಿಟ್ಟು ಅನ್ನ ಸಾಂಬಾರು ಕೂಡ ಮಾಡಿದರು. ಮನೆಗೋಗಿ ತಿಂದ್ಕೊಂಡು ನಾವು ಮನೆಗೆ ಹೋದ್ವು. ಈ ವ್ಲಾಗ್ ಹೀಗಿತ್ತು. ಏನಾದರೂ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.